ಪಕ್ಷದ ವಿರುದ್ಧ, ಪಕ್ಷದ ನಾಯಕರ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದವರ ಪೈಕಿಯಲ್ಲಿ ವಿ ಸೋಮಣ್ಣ ಕೂಡ ಒಬ್ರು. ವಿ ಸೋಮಣ್ಣ ಹೈಕಮಾಂಡ್ ಭೇಟಿಗೆ ಮುಹೂರ್ತ ಫಿಕ್ಸ್ ಆಗಿದೆ. ಇವತ್ತು ಸಂಜೆ ದೆಹಲಿಗೆ ಹಾರ್ತಾ ಇದ್ದಾರೆ ಬಿಜೆಪಿಯ ವಿ ಸೋಮಣ್ಣ. ಹೈಕಮಾಂಡ್ ಭೇಟಿಗೆ ಕೊನೆಗೂ ಸಮಯ ನಿಗದಿಯಾಗಿದೆ. ದೆಹಲಿ ನಾಯಕರ ಭೇಟಿ ಬಳಿಕ ತಿಳಿಯಲಿದೆ ಸೋಮಣ್ಣ ನಡೆ ಏನಂತ ಹೇಳಿ. ಮೊನ್ನೆಯಷ್ಟೇ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರನ್ನು ಕೂಡ ಸೋಮಣ್ಣ ಭೇಟಿಯಾಗಿ ಬಂದಿದ್ರು. ಇದಾದ ಬಳಿಕ ಹೈಕಮಾಂಡ್ ಭೇಟಿ ಆಗ್ತಾ ಇದ್ದಾರೆ. ದೆಹಲಿ ನಾಯಕರ ಭೇಟಿ ಬಳಿಕ ತಿಳಿಯಲಿದೆ ಸೋಮಣ್ಣ ನಡೆ ಎನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ದೇವೇಗೌಡರ ಬಳಿ ಅಸಮಾಧಾನವನ್ನ ಸೋಮಣ್ಣ ತೋಡ್ಕೊಂಡಿದ್ರು. ಈ ಬಗ್ಗೆಯೂ ಕೂಡ ಮಾಹಿತಿ ಗೊತ್ತಾಗಿತ್ತು. ಒಂದು ಕಡೆಯಲ್ಲಿ ಹೋದಲ್ಲಿ ಬಂದಲ್ಲಿ ಸೋಮಣ್ಣ ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಬಿಟ್ಟು ಅವರು ಚಾಮರಾಜನಗರ ಹಾಗೇನೆ ವರುಣಾದಲ್ಲಿ ಸ್ಪರ್ಧೆಯನ್ನ ಮಾಡಿ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಸ್ಪರ್ಧೆಯನ್ನ ಮಾಡಿ ಸೋಲನ್ನ ಕಾಣಬೇಕಾಯ್ತು. ಈ ಸೋಲಿನ ಬೇಸರ ಇನ್ನೂ ಸೋಮಣ್ಣ ಅವರಿಗೆ ಹೋದಂತೆ ಕಾಣ್ತಾ ಇಲ್ಲ. ಒಂದು ಕಡೆಯಲ್ಲಿ ನನ್ನ ಸೋಲಿಗೆ ನನ್ನ ಪಕ್ಷದವರಿಗೆ ಕಾರಣ, ಕಾಂಗ್ರೆಸ್ನವರು ಕಾರಣ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಒಂದಷ್ಟು ವಿಚಾರಗಳನ್ನ, ಅಸಮಾಧಾನಗಳನ್ನ ನಿರಂತರವಾಗಿ ಹೊರಹಾಕ್ತಾನೆ ಬರ್ತಾ ಇದ್ದಾರೆ. ಹೈಕಮಾಂಡ್ ಬಗ್ಗೆಯೂ ಒಂದಷ್ಟು ಮಾತುಗಳನ್ನು ಆಡಿದ್ರು ಸೋಮಣ್ಣ. ಸದ್ಯ ಹೈಕಮಾಂಡ್ ಭೇಟಿಗೆ ಮುಹೂರ್ತ ಫಿಕ್ಸ್ ಆಗಿದೆ. ಇಲ್ಲಿ ನನಗಾಗಿರುವಂಥ ಅನ್ಯಾಯವನ್ನ ನಾನು ಹೈಕಮಾಂಡ್ ಬಳಿಯೇ ಹೇಳಬೇಕು ಅಂತೇಳಿ ಸೋಮಣ್ಣ ಪದೇ ಪದೇ ಹೇಳ್ತಾ ಇದ್ದಾರೆ, ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಈ ಒಂದು ಕಾರಣಕ್ಕಾಗಿ ಇವತ್ತು ಸಂಜೆ ದೆಹಲಿಗೆ ಹೋಗ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಮೀಟಿಂಗ್ ಇದ್ರೆ ಸೋಮಣ್ಣ ದೆಹಲಿಯಲ್ಲಿ ಇರ್ತಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಇವತ್ತು ಸಂಜೆ ವೇಳೆಗೆ ಸೋಮಣ್ಣ ದೆಹಲಿಗೆ ಹೋಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹೈಕಮಾಂಡ್ ಭೇಟಿಗೆ ಅವಕಾಶ ಸಿಕ್ಕಿದೆಯಾ? ಹಾಗೇನೆ ತಮ್ಮ ಅಸಮಾಧಾನವನ್ನ ಹೈಕಮಾಂಡ್ ಬಳಿ ಚರ್ಚೆ ಮಾಡಬಹುದಾ?
ಸಂಪತ್, ಸೋಮಣ್ಣ ಅವರು ಕಳೆದ ಕೆಲ ದಿನಗಳಿಂದ ಸಾಕಷ್ಟು ಗೊಂದಲದಲ್ಲಿದ್ರು. ಏನ್ ಮಾಡ್ಬೇಕು, ಯಾರನ್ನ ಭೇಟಿ ಮಾಡ್ಬೇಕು ಅಂತೇಳಿ ಅವರ ಅಸಮಾಧಾನ ಇದ್ರು ಸಹಿತ ಅದನ್ನ ಪರಿಹಾರ ಮಾಡಿಸೋದಕ್ಕೆ ಯಾರನ್ನ ಭೇಟಿ ಮಾಡೋದನ್ನು ಕೂಡ ಸಾಧ್ಯ ಆಗ್ತಾ ಇರ್ಲಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಮಧ್ಯೆ ಪ್ರವೇಶ ಮಾಡಿದ್ರು, ಅಶೋಕ್ ಅವರು ಕೂಡ ಮಧ್ಯೆ ಪ್ರವೇಶ ಮಾಡಿದ್ರು. ಆದ್ರೆ ಅವರ ಒಂದು ಬೇಡಿಕೆ ಅಥವಾ ಅವರ ಅಸಮಾಧಾನವನ್ನ ಸಂಪೂರ್ಣವಾಗಿ ಶಮನ ಮಾಡೋದಕ್ಕೆ, ತೀರ್ಸೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ನಂತರದಲ್ಲಿ ಅವರು ನಿನ್ನೆ ದಿನ ಆ ಹೋಗಿ ದೇವೇಗೌಡರನ್ನು ಕೂಡ ಭೇಟಿ ಮಾಡಿ ಮಾತುಕತೆಯನ್ನ ಮಾಡಿದ್ದಾರೆ. ಕುಮಾರಸ್ವಾಮಿ, ದೇವೇಗೌಡರು ಇಬ್ಬರ ಜೊತೆನೂ ಕೂಡ ವಿ ಸೋಮಣ್ಣ ಅವರು ಹೋಗಿ ಮಾತಾಡಿದ್ದಾರೆ. ಆ ನಂತರದಲ್ಲಿ ಅವರು ಈಗ ದೆಹಲಿಗೆ ಇವತ್ತು ತೆರಳುತ್ತಾ ಇದ್ದಾರೆ. ಕಳೆದ ಒಂದು ವಾರದಲ್ಲಿ ಅವರು ಇವತ್ತು ಹೋಗ್ತಾರೆ, ನಾಳೆ ಹೋಗ್ತಾರೆ ಅನ್ನೋಂತ ಒಂದು ಗುಸುಗುಸು ಕೇಳಿ ಬರ್ತಾ ಇತ್ತು. ಆದರೆ ದೆಹಲಿ ನಾಯಕರ ಭೇಟಿಗೆ ಸಮಯಾವಕಾಶ ಸಿಕ್ಕಿದೆಯೋ ಇಲ್ಲೋ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಅವರ ಒಂದು ಬೇಡಿಕೆಯನ್ನ ಸಂಪೂರ್ಣವಾಗಿ ಈಡೇರಿಸೋ ರೀತಿಯಲ್ಲಿ ಅದು ಸಾಧ್ಯ ಆಗ್ತಾ ಇರ್ಲಿಲ್ಲ ಅನ್ನುವಂತ ಒಂದು ಸಂದರ್ಭ ಕಾಣ್ತಾ ಇತ್ತು. ಆದ್ರೆ ಈಗ ದೇವೇಗೌಡರ ಜೊತೆಯಲ್ಲಿ ಮಾತುಕತೆ ಮಾಡಿದ ನಂತರದಲ್ಲಿ ಏನೋ ಒಂದು ಅವರಿಗೆ ಭರವಸೆ ಮೂಡಿದಂತೆ ಕಂಡು ಬರ್ತಾ ಇದೆ. ಅವರ ಅಸಮಾಧಾನಕ್ಕೆ ಅಥವಾ ಅವರ ಹಿಂದಿನ ಅವರ ಸೋಲಿಗೆ ಕಾರಣ, ವಿಧಾನಸಭೆ ಚುನಾವಣೆಯಲ್ಲಿ ಸೋಲಿಗೆ ಕಾರಣರಾದವರ ಬಗ್ಗೆನೂ ಕೂಡ ಅವರು ದೇವೇಗೌಡರ ಜೊತೆಯಲ್ಲಿ ಹೇಳ್ಕೊಂಡಿದ್ದಾರೆ. ಆನಂತರ ಈ ವಿಚಾರವನ್ನ ಹೈಕಮಾಂಡ್ಗೆ ತಲುಪಿಸೋ ನಿಟ್ಟಿನಲ್ಲೂ ಕೂಡ ಅವರು ಮಾತುಕತೆಯನ್ನ ಮಾಡಿದ್ದಾರೆ. ಈಗ ದೆಹಲಿಗೆ ಹೋಗಿ ಹೈಕಮಾಂಡ್ ಜೊತೆಯಲ್ಲಿ ಮಾತುಕತೆಯನ್ನ ಮಾಡಿ ತಮ್ಮ ಅಸಮಾಧಾನ ಮತ್ತು ತಮ್ಮ ಬೇಡಿಕೆ ಎರಡನ್ನೂ ಕೂಡ ಹೈಕಮಾಂಡ್ ನಾಯಕರ ಮುಂದೆ ಇಡುವಂತ ಒಂದು ಸಾಧ್ಯತೆ ಇದೆ. ಭೇಟಿಗೆ ಸಮಯಾವಕಾಶ ಸಿಕ್ಕಿರುವ ಕಾರಣಕ್ಕಾಗಿನೇ ಅವರು ಇವತ್ತು ದೆಹಲಿಗೆ ತೆರಳುತ್ತಾ ಇದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿರೋದು. ಇವತ್ತು ಸಂಜೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಅವರು ದೆಹಲಿಗೆ ಹೊರಡ್ತಾರೆ. ಆನಂತರದಲ್ಲಿ ದೆಹಲಿ ನಾಯಕರನ್ನ ಭೇಟಿಯಾಗಿ ಎಲ್ಲಾ ವಿಚಾರಗಳನ್ನು ಕೂಡ ಅವರು ಮುಂದೆ ಇಡ್ತಾ ಇದ್ದಾರೆ. ಇನ್ನೊಂದು ಆಶ್ಚರ್ಯ ಅಂತಂದ್ರೆ ಇವತ್ತು ಬೆಂಗಳೂರಿನಲ್ಲಿ ಇವತ್ತಿನಿಂದ ಮೂರು ದಿನಗಳ ಕಾಲ ಚಿಂತನ ಮಂಥನ ಸಭೆ ನಡೀತಾ ಇದೆ ಬಿಜೆಪಿಯಿಂದ. ಬಿಜೆಪಿಯ ಎಲ್ಲಾ ನಾಯಕರುಗಳು, ಟಾಪ್ ಲೀಡರ್ಸ್ ಎಲ್ಲರೂ ಕೂಡ ಈ ಸಭೆಯಲ್ಲಿ ಪಾಲ್ಗೊಳ್ತಾರೆ. ಪ್ರಮುಖ ಪದಾಧಿಕಾರಿಗಳು ಸೇರಿದ ಹಾಗೆ ಹಾಲಿ ಮಾಜಿ ಶಾಸಕರೆಲ್ಲರೂ ಕೂಡ ಅದರಲ್ಲಿ ಇರ್ತಾರೆ. ಆದ್ರೆ ಸೋಮಣ್ಣ ಅವರು ಈ ಸಂದರ್ಭದಲ್ಲಿ ದೆಹಲಿಯತ್ತ ಮುಖ ಮಾಡಿದ್ದಾರೆ. ಈ ಈ ಒಂದು ಆಶ್ಚರ್ಯ ನೋಡಿದಾಗ ಸೋಮಣ್ಣ ಅವರು ರಾಜ್ಯ ಬಿಜೆಪಿಯಿಂದ ಸ್ಪಷ್ಟವಾಗಿ ದೂರ ಇರೋದು ಖಚಿತ ಆಗತ್ತೆ. ಅವರು ಸಮೀಪ ಆಗ್ಲಿಕ್ಕೆ ಅಥವಾ ಅವರನ್ನು ಕರ್ಕೊಂಡು ಈ ಸಭೆಯನ್ನ ಮಾಡೋದು ಅಥವಾ ಇನ್ಯಾವ್ದು ಮಾಡೋದಕ್ಕೂ ಕೂಡ ರಾಜ್ಯ ನಾಯಕರು ಪ್ರಯತ್ನ ಮಾಡಿದ್ರು ಎಲ್ಲ ಸೋಮಣ್ಣ ಅಂತೂ ಸಂಪೂರ್ಣವಾಗಿ ದೂರ ಇದ್ದಾರೆ. ಈಗ ಈ ಸಂದರ್ಭದಲ್ಲಿ ದೆಹಲಿಗೆ ಹೋಗಿ ಅಲ್ಲಿ ಅವ್ರ ಜೊತೆಯಲ್ಲಿ ಮಾತುಕತೆಯನ್ನ ಮಾಡಿ ಆ ಶಮನ ಆದ ನಂತರದಲ್ಲಿ ಇವರು ರಾಜ್ಯ ಬಿಜೆಪಿ ಜೊತೆ ಮತ್ತೆ ಸೇರಿಕೊಳ್ಳುವಂತ ಒಂದು ಸಾಧ್ಯತೆ ಇದೆ. ಅಶೋಕ್ ಅವರ ಜೊತೆಯಲ್ಲಿ ತಮ್ದು ಯಾವುದೇ ರೀತಿಯ ಅಸಮಾಧಾನ ಇಲ್ಲ ಅನ್ನೋ ಮಾತನ್ನು ಕೂಡ ಸೋಮಣ್ಣ ಅವರು ಹೇಳಿದ್ದಾರೆ. ಅವರ ಅಸಮಾಧಾನ ಏನಿದ್ರು ನೇರವಾಗಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಜೊತೆಯಲ್ಲಿ, ಅವರಿಬ್ಬರ ಅಸಮ ಜೊತೆಯಲ್ಲಿ ಅಸಮಾಧಾನವನ್ನ ಶಮನ ಮಾಡೋದಕ್ಕೆ ಹೈಕಮಾಂಡ್ ನಾಯಕರು ಏನ್ ಮಾಡ್ತಾರೆ ಅನ್ನೋದು ಬಹಳ ಪ್ರಮುಖ ಆಗತ್ತೆ. ಅವರು ಒಂದು ಸಂದರ್ಭದಲ್ಲಿ ಬೇಡಿಕೆಯನ್ನ ಇಟ್ಟಿದ್ರು, ತನ್ನ ಸೋಲಿಗೆ ಕಾರಣರಾದವರು, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ತನ್ನ ಸೋಲಿಗೆ ಕಾರಣ ಆದವರನ್ನ ಕರೆದು ಅವರ ಸಮ್ಮುಖದಲ್ಲೇ ಮಾತಾಡ್ಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನ ಇಟ್ಟಿದ್ರು. ಆದ್ರೆ ಅದು ಸಾಧ್ಯ ಆಗಲ್ಲ ಅನ್ನೋದು ಕೂಡ ಹೈಕಮಾಂಡ್ ಗಮನಕ್ಕೂ ಇತ್ತು. ಆ ಕಾರಣಕ್ಕಾಗಿಯೇ ಪ್ರಹ್ಲಾದ್ ಜೋಶಿ ಅವರು ಮಧ್ಯಪ್ರವೇಶ ಮಾಡಿ ಮಾತುಕತೆಯನ್ನ ಮಾಡಿ ಒಂದು ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅದು ಸಂಪೂರ್ಣವಾಗಿ ಯಶಸ್ಸು ಆಗಿರ್ಲಿಲ್ಲ. ಆದ್ರೆ ಈಗ ಅವರು ದೆಹಲಿಗೆ ಹೋಗ್ತಾ ಇರುವಂತ ಒಂದು ಸನ್ನಿವೇಶವನ್ನ ನೋಡಿದಾಗ ಬಹುಶಃ ಪ್ರಹ್ಲಾದ್ ಜೋಶಿ ಅವರು ಸೇರಿದಾಗೆ ಎಲ್ರಿಗೂ ಮಾತಾಡದಂತ ಹಿನ್ನೆಲೆಯಲ್ಲಿ ದೆಹಲಿಗೆ ಹೋಗಿ ಅವ್ರ ಜೊತೆಯಲ್ಲಿ ಮಾತಾಡಿ ಅವರ ಬೇಡಿಕೆ ಎಲ್ಲವನ್ನು ಕೂಡ ಚರ್ಚೆ ಮಾಡಿ ನಂತರದಲ್ಲಿ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಸೋಮಣ್ಣ ಅವರದು ಒಂದು ಹಂತದಲ್ಲಿ ಕಾಂಗ್ರೆಸ್ಗೆ ಹೋಗ್ಬಿಡ್ತಾರೆ ಅಂತ ಒಂದು ಮಾತು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಅದು ಸಾಧ್ಯ ಆಗದೆ ಇರುವಂತ ಕಾರಣಕ್ಕಾಗಿ ಅವರು ಬಿಜೆಪಿಯಲ್ಲಿಯೇ ಉಳ್ಕೊಂಡು ಬಿಜೆಪಿಯಲ್ಲಿಯೇ ಒಂದು ತನಗಾಗಿರುವಂತಹ ಅನ್ಯಾಯವನ್ನ ಸರಿಪಡಿಸ್ಕೊಳ್ಳೋದು. ಯಾಕಂದ್ರೆ ಬಿಜೆಪಿ ಹೈಕಮಾಂಡ್ ನಾಯಕರ ಮಾತನ್ನ ಕೇಳಿ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು ಬೇರೆ ಕ್ಷೇತ್ರದಲ್ಲಿ. ಆ ಆವಾಗ್ಲೂ ಕೂಡ ಅವರಿಗೆ ತನಗೆ ಅನ್ಯಾಯ ಆಯ್ತು ಅನ್ನೋಂಥ ಭಾವನೆ ಇದೆ. ಆ ನಂತರದಲ್ಲಿಯೂ ಕೂಡ ಪಕ್ಷದಲ್ಲಿ ಮೂಲೆ ಗುಂಪಾದ ಆಗಿದ್ದೀನಿ ಅನ್ನೋಂಥ ಭಾವನೆ ಇದೆ. ತನ್ನ ಸೋಲಿಗೆ ಕಾರಣರಾದವರಿಗೆ ಪಕ್ಷದಲ್ಲಿ ಉನ್ನತ ಸ್ಥಾನಗಳು ಸಿಗ್ತಾ ಇದೆ ಅನ್ನೋಂಥ ಒಂದು ಬೇಜಾರಿದೆ. ಈಗ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತನಗೆ ಟಿಕೆಟ್ ಸಿಗ್ಬೇಕು, ತಮ್ಮ ತನ್ನ ಯಾವ ಕ್ಷೇತ್ರ ಕೇಳ್ತಾನೆ ಆ ಕ್ಷೇತ್ರ ಟಿಕೆಟ್ ಸಿಗ್ಬೇಕು ಅನ್ನೋಂಥ ಒಂದು ಆಸೆ ಅವರಲ್ಲಿದೆ. ಅದನ್ನು ಕೂಡ ಅವರು ಹೈಕಮಾಂಡ್ ಮುಂದೆ ಪ್ರಸ್ತಾಪ ಮಾಡ್ಲಿಕ್ಕಿದ್ದಾರೆ. ಲೋಕಸಭಾ ಚುನಾವಣೆಗೆ ಯಾವ ಕ್ಷೇತ್ರದಿಂದ ಇಳಿದ್ರೆ ಸೂಕ್ತ ಮತ್ತು ಯಾವುದೇ ರೀತಿಯಲ್ಲಿ ಸಪೋರ್ಟ್ ಸಿಗ್ಬೋದು ಅನ್ನೋದ್ರ ಕುರಿತಾಗಿಯೂ ಸಹಿತ ದೇವೇಗೌಡರ ಜೊತೆಯಲ್ಲಿ ಅವರು ಮಾತುಕತೆಯನ್ನ ಮಾಡಿದ್ದಾರೆ. ಒಂದು ಹಂತದಲ್ಲಿ ತುಮಕೂರಿನಿಂದ ಸ್ಪರ್ಧೆ ಮಾಡ್ತಾರೆ ಅಂತಿತ್ತು. ಆ ನಂತರದಲ್ಲಿ ಬೆಂಗಳೂರು ಉತ್ತರಕ್ಕೆ ಕೇಳ್ತಾರೆ ಅನ್ನೋಂಥ ಮಾಹಿತಿ ಇತ್ತು. ಆದ್ರೆ ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಪೋರ್ಟ್ ಯಾವ ರೀತಿ ಸಿಗತ್ತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಅವರು ತುಮಕೂರಿನಲ್ಲಿ ಸ್ಪರ್ಧೆ ಮಾಡಿದ್ರೆ ತನಗೆ ಹೆಚ್ಚಿನ ತಮ್ಮ ಸಮುದಾಯದ ಮತಗಳಿದ್ದಾವೆ, ಹಾಗಾಗಿ ಅನುಕೂಲ ಆಗತ್ತೆ ಅನ್ನೋ ಭಾವನೆ ಒಂದ್ ಕಡೆಯಲ್ಲಿದ್ರೆ, ಹಿಂದೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಹೇಗೆ ಸೋಲಿಗೆ ಕಾರಣ ಆಯ್ತು ಅದೇ ಒಂದು ತಮ್ಮ ಸಮುದಾಯದ ಮತಗಳಿರುವ ಕ್ಷೇತ್ರದಲ್ಲಿ ಈಗ ಮತ್ತೆ ಅದೇ ಆಗ್ಬೋದು ಅನ್ನೋ ಆತಂಕ ಕೂಡ ಅವರಲ್ಲಿದೆ. ಆ ಕಾರಣಕ್ಕಾಗಿ ಬೆಂಗಳೂರು ಉತ್ತರದ ಬಗ್ಗೆನೂ ಕೂಡ ಅವರು ಚಿಂತನೆ ನಡೆಸಿದ್ರು. ಅಲ್ಲಿ ಒಕ್ಕಲಿಗದ ಮತ ಸಮುದಾಯದ ಮತ ಹೆಚ್ಚಿದೆ. ಆ ಕಾರಣಕ್ಕೆ ದೇವೇಗೌಡರ ಜೊತೆಯಲ್ಲೂ ಕೂಡ ವಿಚಾರವನ್ನ ಚರ್ಚೆ ಮಾಡಿದ್ದಾರೆ. ಈಗ ಯಾವ್ದು ಕ್ಷೇತ್ರವನ್ನ ಫೈನಲ್ ಮಾಡ್ತಾರೆ ಮತ್ತು ತಮ್ಮ ಆಗಿರುವಂತಹ ಅನ್ಯಾಯಕ್ಕೆ ಯಾವ ರೀತಿಯಲ್ಲಿ ಅವರು ಹೈಕಮಾಂಡ್ ನಿಂದ ಒಂದು ನ್ಯಾಯವನ್ನ ಕೇಳ್ತಾರೆ, ಇದೆಲ್ಲವೂ ಕೂಡ ಬಹಳ ಪ್ರಮುಖ ಆಗತ್ತೆ. ಇವತ್ತು ಸೋಮಣ್ಣ ದೆಹಲಿಗೆ ಹೋಗಿ ಮಾತುಕತೆಯನ್ನ ಮಾಡಿದ ನಂತರದಲ್ಲಿ ಎಲ್ಲವೂ ಕೂಡ ಸ್ಪಷ್ಟವಾಗಲಿದೆ. ಸೋಮಣ್ಣ ಅವರ ನಡೆ ಏನಾಗಿರುತ್ತೆ, ಪಕ್ಷದಲ್ಲಿ ಇರ್ತಾರಾ, ಪಕ್ಷದಲ್ಲಿ ಅಸಮಾಧಾನವನ್ನ ಶಮನ ಮಾಡಿಕೊಂಡು ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತಾರಾ ಅಥವಾ ಇನ್ನೇನು ಬೇರೆಯವ್ರ ನಿರ್ಧಾರ ಇರುತ್ತೆ, ಇದೆಲ್ಲವೂ ಕೂಡ ನಾಳೆ ದಿನ ಗೊತ್ತಾಗುವ ಸಾಧ್ಯತೆ ಇದೆ. ಸಂಪತ್.
Thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.